Hello friends, hi, ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಾನು ಕಿಚನ್ ಟಿಪ್ಸ್ ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ಮನೆಯಲ್ಲಿ ಮೆಂತ್ಯ ಸೊಪ್ಪು, ಹಸಿಮೆಣಸಿನ್ಕಾಯಿ ಫ್ರಿಜ್ ಇದ್ದರೂ ಕೂಡ ಕೆಲವೊಂದು ಸತಿ ಕೆಟ್ಟೋಗುತ್ತೆ. ಕರಿಬೇವಿನ ಸೊಪ್ಪು ಹೇಗಿಡಬೇಕಪ್ಪ, ತರಕಾರಿನ ಯಾವ ಥರ ಸ್ಟೋರ್ ಮಾಡಬೇಕು? ಕವರಲ್ಲಿ ಹಾಕಿಟ್ರೆ ಚೆನ್ನಾಗಿರಲ್ಲ, ಎಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ, ಏನು ಮಾಡೋದು? ನೋಡಿ, ಇವಾಗ ನಾನು ಒಂದೆರಡು ಫೋಟೋಸ್ ತೋರಿಸ್ತೀನಿ. ಈ ಥರ ಬಾಕ್ಸ್ಗಳು ಇವಾಗ ಸಿಗ್ತಾ ಇದ್ದಾವೆ ಆನ್ಲೈನಲ್ಲಿ. ಇವನ್ನ ತಗೊಂಡು ನೀವು ಅದರಲ್ಲಿ ತರಕಾರಿ ಹಾಕಿಟ್ರೆ ಚೆನ್ನಾಗಿರುತ್ತೆ, ಕೆಟ್ಟೋಗಲ್ಲ. ನನ್ನ ಎಕ್ಸ್ಪೀರಿಯನ್ಸ್ ಅದು. ಆಮೇಲೆ ಕಡಿಮೆ ರೇಟಲ್ಲೂ ಸಿಗ್ತವೆ, ಪೀಸಸ್ ಎಷ್ಟು ಬೇಕೋ ಅಷ್ಟು ಸಿಗ್ತವೆ. ಅದರಲ್ಲಿ ಜಾಲರ ಇರೋದ್ರಿಂದ ನೀರು ಬಿಟ್ಕೊಂಡ್ರು ಕೆಳಗಡೆ ಇರುತ್ತೆ ನೀರು. ಬೈ ಚಾನ್ಸ್ ಇದೆಲ್ಲ ತೊಗೊಳಕ್ಕಾಗಲ್ಲ ಅಂದರೆ ನಾನು ಅದಕ್ಕೆ ಬೇರೆ ಒಂದು ಇದನ್ನು ಹೇಳ್ತೀನಿ, ವಿಧಾನನೂ ಹೇಳ್ತೀನಿ. ನೋಡಿ, ಇವಾಗ ನಾನು ಸೊಪ್ಪು, ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ಯಾವ ಥರ ಇಡಬೇಕು, ತೊಳೆದಿಡೋ ಹಾಗಿಲ್ಲ, ಅದೊಂದು ನೆನಪಿರಲಿ. ನೋಡಿ, ಈ ಥರ ಬಿಡಿಸೋದು ಸೊಪ್ಪು. ಸೊಪ್ಪೆಲ್ಲರೂ ನಾರ್ಮಲಾಗಿ ಬಿಡಿಸ್ತೀರಲ್ವಾ, ಈ ಥರ ಕಸ ಕಡ್ಡಿ ಹಾಗೆ ಏನು ಮಾಡ್ಬಿಡ್ತಾರೆ, ರೂಟ್ನ ಅಂದರೆ ಬೇರ್ನ ಕಟ್ ಮಾಡಿಬಿಟ್ಟು ಇಟ್ಬಿಡ್ತಾರೆ. ಆ ಥರ ಇಡಬಾರ್ದು ಸೊಪ್ಪುಗಳನ್ನ, ಈ ಥರ ಬಿಡಿಸ್ಬಿಟ್ಟು ಇಡಬೇಕು. ನಾವು ಅಡುಗೆ ಮಾಡೋವಾಗ ಯಾವ ಥರ ಕ್ಲೀನ್ ಮಾಡಿ ಬಿಡಿಸ್ತೀವೋ ಆ ಥರ ಬಿಡಿಸ್ಬೇಕು. ಮೆಂತ್ಯ ಸೊಪ್ಪೇ ಆಗಲಿ, ಪಾಲಕ್ ಸೊಪ್ಪೇ ಆಗಲಿ, ಯಾವುದೇ ಆಗಲಿ. ನೋಡಿ, ನಾನು ಇವಾಗ ಒಂದು ಕಟ್ಟು ಮೆಂತ್ಯ ಸೊಪ್ಪು ಯಾವ ಥರ ಬಿಡಿಸಿದ್ದೀನಿ ಅಂತ, ಎಷ್ಟು ಫ್ರೆಶ್ ಆಗಿದೆ. ನೀವು ಇದನ್ನು ಒಂದು ವಾರ ಇಟ್ಟರು ಇದೇ ಫ್ರೆಶ್ನೆಸ್ ಇರುತ್ತೆ. ನೋಡಿ, ಆ ಥರ ಡಬ್ಬ ಇಲ್ಲದೆ ಇರೋರು, ವೈಟ್ ಇವಾಗ ನಾನು ಪಿಕ್ಚರ್ಸ್ ತೋರಿಸಿದ್ನಲ್ಲ ಫಸ್ಟೇನ, ಆ ಥರ ಇಲ್ಲದೆ ಇರೋವು ಇವು ನಾರ್ಮಲಾಗಿ ಇದ್ದೇ ಇರ್ತವೆ ಎಲ್ಲರ ಮನೆಗಳಲ್ಲೂ. ಐಸ್ ಕ್ರೀಮ್ ಡಬ್ಬ, ಫುಡ್ ಪಾರ್ಸಲ್ ಬರುತ್ತಲ್ವಾ, ಬಿರಿಯಾನಿ ಬಾಕ್ಸು, ಅವೆಲ್ಲ ಇದ್ದೇ ಇರ್ತವೆ. ಇದರಲ್ಲಿ ನಾವು ಸೋಸ್ಬಿಟ್ಟು ಅದನ್ನ ಅಂದರೆ ಕ್ಲೀನ್ ಮಾಡಿಬಿಟ್ಟು ಅದು ವಾಶ್ ಮಾಡಬಾರ್ದು, ಒಂದು ನೆನಪಿರಲಿ. ಯೂಸ್ ಮಾಡ್ಕೊಳ್ಳೋವಾಗ ವಾಶ್ ಮಾಡ್ಕೊಳ್ಳೋಣ. ಹಾಗೇನೆ ಕ್ಲೀನ್ ಮಾಡಿ ಈ ಥರ ಸ್ಟೋರ್ ಮಾಡಿದ್ರೆ ಬೇಕಾದ್ರೆ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, 1 ವೀಕ್ ನೀವು ಫ್ರಿಜ್ಜಲ್ಲಿ ಇಟ್ಟರೆ ಈಗ ಯಾವ ಕಂಡೀಷನಲ್ಲಿದೆ ಸೊಪ್ಪು ಅದೇ ಕಂಡೀಷನಲ್ಲೇ ಇರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾನು ಮಾಡಿದ್ದೀನಿ, ನಾನು ಇಡ್ತೀನಿ ಕೂಡ ಅದೇ ಥರ ಮನೇಲಿ. ನಮ್ಮ ಮನೇಲಿ ಇದೇ ಥರ ಇರೋದು. ನಾನು ಆ ಬಾಕ್ಸ್ನ ಖರೀದಿ ಮಾಡಿಲ್ಲ ಇನ್ನೂ. ನಾನು ಕೆಲಸ ಮನೆಗೆ ಹೋಗ್ತೀನಿ, ನನ್ನ ಕುಕಿಂಗ್ ಅಲ್ವಾ ಮಾಡೋದು, ಅಲ್ಲೇ ನಾನು ಯೂಸ್ ಮಾಡಿದ್ದೀನಿ. ಅದೇ ಥರ ಮೆಣಸಿನ್ಕಾಯಿ ಏನು ಮಾಡ್ಬಿಡ್ತಾರೆ, ಹಿಂಗೆ ತೊಗೊತಾರೆ, ಇದನ್ನ ಡೈರೆಕ್ಟಾಗಿ ಬಾಕ್ಸ್ಗೆ ಹಾಕಿಟ್ಬಿಡ್ತಾರೆ. ಅದೇನಾಗುತ್ತೆ, ಕೊಳಿಯೋಕೆ ಸ್ಟಾರ್ಟ್ ಆಗುತ್ತೆ. ಆ ಥರ ಇಡಬಾರ್ದು, ತೊಟ್ಟನ್ನ ತೆಗೆದ್ಬಿಟ್ಟು ಇಡಬೇಕು. ನೋಡಿ, ಇವಾಗ ಈಗ ತೊಟ್ಟಿದೆ ಅಲ್ವಾ, ತೊಟ್ಟನ್ನ ತೆಗೆದಿಟ್ಬಿಟ್ರೆ ಒಂಚೂರು ಕೊಳಿಯಲ್ಲ. ಇದು ಅಷ್ಟೇ, ನೀವು 10 ದಿವಸ, ಒಂದು ವಾರ, 2 ವಾರ ಗಟ್ಲೆನೇ ಆರಾಮಾಗಿ ಇಡ್ಬೋದು. ಕೆಲವೊಂದು ಸತಿ ಏನಾಗ್ಬಿಡುತ್ತೆ, ಕಡಿಮೆ ರೇಟಿಗೆ ತುಂಬ ತರಕಾರಿ ಬಂದಿರುತ್ತೆ, ಮನೆ ಹತ್ರ ಬರುತ್ತೆ, ಇಲ್ಲ ಅಂದ್ರೆ ಬೇರೆ ಕಡೆ ನಾವು ತರಕಾರಿ ಅಂಗಡಿಗಳಲ್ಲಿ ಹೋದಾಗ ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗೋ ಟೈಮಲ್ಲಿ ಜಾಸ್ತಿ ತೊಗೊಳಕ್ಕಾಗಲ್ಲ, ಅಯ್ಯೋ ಕೆಟ್ಟೋಗ್ಬಿಡುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಯೋಚನೆ ಮಾಡ್ತಾರೆ. ಯೋಚನೆ ಮಾಡೋ ಅಂತ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ತೊಟ್ಟು ಬೇರೆ ಮೆಣಸಿನ್ಕಾಯಿ ಬೇರೆ ಮಾಡಿ ಇದನ್ನ ನೀವು ಅದೇ ಥರ ನಾನು ಹೇಳಿದ್ನಲ್ಲ, ವೈಟ್ ಬಾಕ್ಸ್ ತೋರಿಸಿದ್ರೆ ಅದಿದ್ರೆ ಓಕೆ, ಅದಿಲ್ಲ ಅಂದ್ರೆ ನೋಡಿ ಇದು ಫುಡ್ ಪಾರ್ಸೆಲ್ ಬಾಕ್ಸೇ ಇದು. ಬಿರಿಯಾನಿ ಈ ಥರ ಬರೋ ಬಾಕ್ಸ್ಗಳೇ ಇವು. ಐಸ್ ಕ್ರೀಮು ಬರ್ತವೆ ಇಂಥದ್ರಲ್ಲೇನ. ಇದರಲ್ಲಿ ಹಾಕಿ ಏನು ಒಂದು ಪೇಪರ್ ಹಾಕೋದು ಬೇಡ, ನೀವು ಟಿಶ್ಯೂ ಪೇಪರ್ ಹಾಕೋದು ಬೇಡ, ಏನು ಬೇಡ. ಈ ಥರ ತೊಟ್ಟು ತೆಗೆದು ಈ ಥರ ಸ್ಟೋರ್ ಮಾಡಿ ಕ್ಯಾಪ್ನ ಚೆನ್ನಾಗಿ ಕ್ಲೋಸ್ ಮಾಡಬೇಕು, ಒಂದು ನೆನಪಿರಲಿ. ಆದರೆ ಇನ್ನೊಂದು ನಿಮ್ಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ವಾಶ್ ಮಾತ್ರ ಮಾಡಬೇಡಿ. ಸ್ಟೋರ್ ಮಾಡಿ ಇಡುವಾಗ ವಾಶ್ ಮಾಡಬೇಡಿ, ಯೂಸ್ ಮಾಡ್ಕೊಳ್ಳುವಾಗ ಮಾತ್ರ, ಉಪಯೋಗಿಸುವಾಗ ಮಾತ್ರ ವಾಶ್ ಮಾಡಿ. ವಾಶ್ ಮಾಡಿದ್ರೆ ಕೊಳ್ತು ಹೋಗೋದು ಗ್ಯಾರಂಟಿ, ಕೊಳ್ತು ಹೋಗುತ್ತೆ. ಫಸ್ಟೇ ವಾಶ್ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬಾರ್ದು. ಅದೇ ಥರ ಹಾಗೆ ಇಟ್ಬಿಡಿ. ಇವಾಗ ಹೆಂಗೆ ನಾನು ಬಿಡಿಸಿಟ್ಟೆ ಹಾಗೆ ಬಿಡಿಸಿ ಇಟ್ಬಿಡಿ, ಕ್ಲೋಸ್ ಮಾಡಿ. ಕ್ಯಾಪ್ ಕ್ಲೋಸ್ ಮಾಡಬೇಕು, ಒಂದು ನೆನಪಿರಲಿ. ಓಪನ್ ಮಾಡಿಟ್ರೆ ಒಣಗೋಗುತ್ತೆ ಫ್ರಿಜ್ಜಲ್ಲಿ ಯಾವುದೇ ಐಟಮ್ ಆಗಲಿ. ಈ ಥರ ನೀವು ಇಟ್ಟರೆ 15-20 ದಿವಸ ಇಟ್ಟರು ಮೆಣಸಿನ್ಕಾಯಿ ಕೊಳೆಯಲ್ಲ, ಗ್ರೀನ್ ಆಗಿ ಕೆಂಪಾಗಲ್ಲ, ಗ್ರೀನ್ ಆಗಿ ಇರ್ತವೆ. ಅದೇ ಥರ ನಾನು ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ, ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಏನು ಮಾಡ್ತಾರೆ, ಒಂದು 5 ರೂಪಾಯಿ ತಂದ್ರೂ ಒಂದು ಕಟ್ಟು ಅದು ಹಾಗೆ ಇಟ್ಬಿಟ್ರೆ ಒಣಗೋಗ್ಬಿಡುತ್ತೆ ನೋಡಿ. ಈ ಥರ ಕವರಲ್ಲಿ ಇಡೋದು ಬೇಕಾಗಿಲ್ಲ. ಈ ಥರ ಎಲೆಗಳನ್ನ ಬಿಡಿಸ್ಬಿಡಿ, ಹಂಗೆ ಅದನ್ನ ದಂಟು ಸಮೇತ ಇಡಬೇಡಿ. ಈ ಥರ ಬಿಡಿಸ್ಬಿಟ್ಟು ಇದು ನೋಡಿ, ಇದು ಬಿರಿಯಾನಿ ಬಾಕ್ಸು ನಾನು ಇವಾಗ ಕರ್ಬೇವು ಹಾಕ್ತಾ ಇರೋದು. ಈ ಥರ ಫುಲ್ಲು ಕರ್ಬೇವು ಹಿಂಗೆ ಬಿಡಿಸ್ಬಿಟ್ಟು ಎಲೆ ಎಲೆ ಬಿಡಿಸ್ಬಿಟ್ಟು, ನಾವು ಹೇಗಿದ್ರು ಒಗ್ಗರಣೆಗೆ ಹಂಗೆ ತಾನೇ ಹಾಕೋದು, ಬಿಡಿಸ್ಬಿಟ್ಟೇನೆ ನೋಡಿ. ಈ ಥರ ಬಾಕ್ಸಲ್ಲಿ ಹಾಕಿ ಕ್ಲೋಸ್ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ರೆ 15 ದಿವಸ ಇಟ್ಟರು ಇವಾಗ ಏನು ಕಲರಲ್ಲಿದೆ, ಯಾವ ಥರ ಫ್ರೆಶ್ ಇದೆ ಅದೇ ಥರ ಇರುತ್ತೆ. ಬೇಕಾದ್ರೆ ಗ್ಯಾರಂಟಿ ನೀವು ಒಂದ್ಸತಿ ಮಾಡಿ ನೋಡಿ, ಇದನ್ನ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸೋದು ಮರಿಬೇಡಿ. ನೋಡಿ, ಅದೇ ಥರ ಗೋಬಿ ಏನು ಮಾಡ್ತಾರೆ, ತೊಗೊಂಡ್ಬಂದು ಇವಾಗ ಈಗ ಹೆಂಗಿದೆ ಹಿಂಗೆ ಇಟ್ಬಿಡ್ತಾರೆ. ಅದು ಫ್ರಿಜ್ಜಲ್ಲಿ ಕೋಲ್ಡ್ ಇರೋದ್ರಿಂದ ಹುಳುನೂ ಜಾಸ್ತಿ ಆಗುತ್ತೆ, ಆಮೇಲೆ ಮೇಲೆಲ್ಲ ಕಪ್ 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 ಬಂದ್ಬಿಡುತ್ತೆ, ಬ್ಲಾಕ್ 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 ಆಗ್ಬಿಡುತ್ತೆ ಮೇಲೆ. ಅವಾಗ ಮಾಡ್ಕೊಳಕ್ ಚೆನ್ನಾಗಿರಲ್ಲ, ತಂದ ತಕ್ಷಣ ಮಾಡೋಕ್ಕಾಗಲ್ಲ, ಕೆಲವೊಂದ್ಸತಿ ಕೆಲಸಗಳಿರ್ತವೆ ನೋಡಿ. ಈ ಥರ ಹಿಂದೆ ಇರೋದು ಎಲೆ ಎಲ್ಲಾನು ಬಿಡಿಸಿ ಅದನ್ನ ಕಟ್ ಮಾಡಿಬಿಡ್ಬೇಕು. ಹಿಂದೆ ದಂಟು ಥರ ಇರುತ್ತಲ್ವ ಅದ್ರದ್ದು, ಅದನ್ನ ಕಟ್ ಮಾಡ್ಬಿಡ್ಬೇಕು, ಫುಲ್ ತೆಗೆದ್ಬಿಡ್ಬೇಕು ಅದನ್ನ. ಎಲೆ ಇರಬಾರ್ದು. ಎಲೆ ಇರೋದ್ರಿಂದ ಹುಳುಗಳಿಗೆ ಇರಕ್ಕೆ, ಹುಳು ಆಗಕ್ಕೆ ಹೆಲ್ಪ್ ಆಗುತ್ತೆ, ಅದರಿಂದನೇ ಹುಳು ಆಗೋದು. ಹುಳು ಆಗದೇನೆ ಇಡಬೇಕಪ್ಪ. ಯಾವ ಥರ ಸ್ಟೋರ್ ಮಾಡಿ ಇಡಬೇಕು ಅಂದರೆ ನೋಡಿ, ಇವಾಗ ಇದನ್ನ ದಪ್ಪ ದಪ್ಪ ಆಗಿ ಬಿಡಿಸ್ಕೊಂಬಿಡೋಣ. ಅವು ಒಂದೊಂದೇ ಒಂದೊಂದೇ ಗಂಟು ಥರ ಇರ್ತಾವಲ್ವಾ, ದಪ್ಪ ದಪ್ಪನೇ ತುಂಬ ಚಿಕ್ಕದೇನು ಬೇಡ, ದಪ್ಪ ದಪ್ಪನೇ ಬಿಡಿಸ್ಕೊಂಡು ಈ ಥರ ನೋಡಿ ಯಾವ ಥರ ಬಿಡಿಸ್ತಾ ಇದ್ದೀನಿ. ಇನ್ನೊಂದೇನಂದ್ರೆ ನಮಗೆ ಇವಾಗ ಮೊದಲೇ ಹಿಂಗೆ ಬಿಡಿಸಿಟ್ಕೊಳ್ಳೋದ್ರಿಂದ ಅಡುಗೆ ಮಾಡುವಾಗ ತುಂಬ ಸುಲಭ ಆಗುತ್ತೆ, ಬೇಗನೂ ಆಗುತ್ತೆ, ಹುಳು ಇರೋದು ಗೊತ್ತಾಗುತ್ತೆ. ಅವಾಗಲೇ ನಾವು ಬಿಡ್ಸಕ್ಕೆ ಕುತ್ಕೊಂಡ್ರೆ ಹುಳು ಕ್ಲೀನ್ ಮಾಡುವಷ್ಟೊತ್ತಿಗೆ ಸಾಕಾಗೋಗುತ್ತೆ. ಇದು ಅಷ್ಟೇನೆ, ನಿಮಗೆ ಆ ಥರ ಬಾಕ್ಸ್ ಇಲ್ಲ ಅಂದರೆ ಬೇರೆ ಯಾವುದಾದ್ರೂ ಲಂಚ್ ಬಾಕ್ಸು, ಸ್ಟೋರೇಜ್ ಬಾಕ್ಸ್ ಇದ್ದೇ ಇರ್ತವೆ ಪ್ಲಾಸ್ಟಿಕ್ನದು. ನೋಡಿ, ನಾನು ಇವಾಗ ಅದೊಂದು ಟಿಫಿನ್ ಬಾಕ್ಸ್ ಥರ ಇದೆ ಇದು, ಅದನ್ನು ತಗೋತಾ ಇದ್ದೀನಿ.
ಆ ಥರದ್ದು ನನ್ನ ಹತ್ರ ಪಾರ್ಸಲ್ ಇರೋದು ಆಯಿತು, ಖಾಲಿ ಆಯಿತು, ಅದಕ್ಕೆ ಇದನ್ನು ತೊಗೊತಾ ಇದ್ದೀನಿ. ನೋಡಿ ಇದು ಆದರೆ ಕ್ಯಾಪ್ ಟೈಟ್ ಆಗಿರಬೇಕು ಮೇನ್, ಇದು ಮುಚ್ಚಳ ಚೆನ್ನಾಗಿ ಟೈಟ್ ಆಗಿರಬೇಕು. ನೋಡಿ ನಾ ಎಷ್ಟು ದಪ್ಪ ದಪ್ಪ ಬಿಡಿಸಿದ್ದೀನಿ ಅಂತ ಗೋಬಿನ. ಬ್ರೋಕ್ಲಿನೂ ಅಷ್ಟೇ, ನೀವು ಇದೇ ಥರ ನೀವು ಬಿಡಿಸಿ ಇಟ್ಕೋಬೋದು, ಏನು ತೊಂದರೆ ಇರಲ್ಲ. ಯಾಕಂದರೆ ಅದು ತುಂಬ ಕಾಸ್ಟ್ಲಿ ಇರುತ್ತೆ ಬ್ರೋಕ್ಲಿ, ಅದಕ್ಕೋಸ್ಕರ ನೋಡಿ ಈ ಥರ ಉದ್ದ ಉದ್ದ ಇದ್ದರೆ, ಜಾಸ್ತಿ ಉದ್ದ ಇದ್ದರೆ ಒಂಚೂರು ಚೂರು ಕಟ್ ಮಾಡಿ, ಯಾಕಂದರೆ ಸ್ಟೋರ್ ಮಾಡೋಕೆ ಈಸಿ ಆಗುತ್ತೆ. ಹಾಗೇನು ಇಡ್ಬೋದು, ದೊಡ್ಡ ಬಾಕ್ಸ್ ಇದ್ದರೆ ನೀವು ಕಟ್ ಮಾಡ್ದೇ ಇಡ್ಬೋದು, ಗೊನೆ ಹಿಂದ್ಗಡೆ ಕಟ್ ಮಾಡ್ದೇ ಹಾಗೆ ಇಟ್ಟರು ಓಕೆ. ನೋಡಿ ಇವಾಗ ನಾವು ಮಾರ್ಕೆಟಿಂದ ತಂದಾಗ್ಲೇನೆ, ಅಂಗಡಿಯಿಂದ ತಂದಾಗ್ಲೇನೆ ಸ್ವಲ್ಪ ಕಪ್ಪಿದ್ರೆ ಇದು ನಾವು ಜಾಸ್ತಿ ದಿವಸ ಫ್ರಿಜ್ಜಲ್ಲಿ ಇಡೋದ್ರಿಂದ ಏನಾಗುತ್ತೆ ಹೇಳಿ, ಮತ್ತಷ್ಟು ಕಪ್ಪಾಗುತ್ತೆ, ಹುಳು ಜಾಸ್ತಿ ಆಗ್ತವೆ. ಈ ಥರ ಇದ್ರೆ ಹುಳು ಇದೆಯಾ ಇಲ್ವಾ ಅಂತ ನಮಗೆ ಗೊತ್ತಾಗುತ್ತೆ. ಒಂದು ನೋಡಿ ಈ ಥರ ಸ್ಟೋರ್ ಮಾಡಬೇಕು. ದಪ್ಪ ದಪ್ಪ ಇದ್ರೆ ಆಮೇಲೆ ನಾವು ಚಿಕ್ಕದಾಗಿ ಬಿಡಿಸ್ಕೊಳ್ಳೋಣ, ಅಂದರೆ ಪಲ್ಯ ಮಾಡುವಾಗ ಯೂಸ್ ಮಾಡ್ಕೊಳ್ಳುವಾಗ ಅಡುಗೆ ಮಾಡುವಾಗ ನಾವು ಚಿಕ್ಕದಾಗಿ ಬಿಡಿಸ್ಕೊಳ್ಳೋಣ. ಈ ಥರ ಕ್ಲೋಸ್ ಮಾಡಿಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಏನು ಕೆಟ್ಟ ಹೋಗಲ್ಲ, ಹುಳು ಆಗಲ್ಲ, ಆಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಲ್ಲ ಮೇಲ್ಗಡೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಇದೇ ಥರ ನಾವು ಬೇರೆ ತರಕಾರಿಗಳನ್ನು ಬಿಡಿಸಿ ಇಟ್ಕೋಬೇಕು. ಪಾಲಕ್ ಸೊಪ್ಪು ಅಷ್ಟೇ, ಒಂದೊಂದೇ ಎಲೆ ಬಿಡಿಸಿ ಆ ಥರ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಟ್ರೆ ಕವರಲ್ಲಿ ಕಟ್ಟಿಡಬೇಡಿ, ಮೇನ್ ಇದು. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಈ ಟಿಪ್ಸು ನಿಮ್ಗೆ ಇಷ್ಟ ಆಯಿತು ಅನ್ಕೊಂತೀನಿ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye, thank you.